ಸರ್ಕಾರಿ ಶಾಲೆಗಳಿಗೆ ದಾಖಲಾತಿಗಳಿಲ್ಲದೆ ರಾಜ್ಯಾದ್ಯಂತ ಬಹಳಷ್ಟು ಶಾಲೆಗಳನ್ನು ಮುಚ್ಚಲಾಗ್ತಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುತ್ತಕಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಂಧಿನಗರ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು ಇಪ್ಪತ್ತೆಂಟು ವಿದ್ಯಾರ್ಥಿಗಳಿದ್ದು, ಶಾಲಾ ಕೊಠಡಿ ಪಕ್ಕದಲ್ಲಿಯೇ ಅಂಗನವಾಡಿ ಕೇಂದ್ರವೂ ಇದೆ. ಅಂಗನವಾಡಿ ಕೇಂದ್ರದಲ್ಲಿಯೂ ಸಹ ಹತ್ತಕ್ಕೂ ಹೆಚ್ಚು ಪುಟಾಣಿ ಮಕ್ಕಳಿರುವ ಶಾಲಾ ಆವರಣದಲ್ಲಿ ಕಾಡಿನ ರೀತಿಯಲ್ಲಿ ಶಾಲಾ ಆವರಣ ಸಂಪೂರ್ಣವಾಗಿ ದಟ್ಟವಾಗಿ ಬೆಳೆದು ನಿಂತಿರುವ ಗಿಡಗಳಿಂದ ಕಾಡಿನಂತೆ ಕಾಣುತ್ತಿದ್ದು, ಶಾಲೆಯ ಅವ್ಯವಸ್ಥೆ ಕುರಿತು ಗ್ರಾಮದ ಗಣೇಶ್ ಮಾತನಾಡಿ, ಸರ್ಕಾರಿ ಶಾಲಾ ಆವರಣವನ್ನ ನಮ್ಮದೇ ಗ್ರಾಮದ ಪೊಲೀಸ್ ಪೇದೆಯೋರ್ವರ ಕುಟುಂಬ ಶಾಲಾ ಆವರಣವನ್ನ ಒತ್ತುವರಿ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಶಾಲಾ ಆವರಣದಲ್ಲಿ ಮಕ್ಕಳು ಓಡಾಡಲು ಸಹ ಭಯಭೀತರಾಗ್ತಿದ್ದಾರೆ. ಸಂಪೂರ್ಣವಾಗಿ ಬೇಲಿ ಗಿಡಗಳು ಹಾಗೂ ಇತರ ಗಿಡಗಳು ಬೆಳೆದು ನಿಂತಿದ್ದು, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ವ್ಯವಸ್ಥಿತವಾಗಿ ಸ್ವಚ್ಛಗೊಳಿಸಬೇಕಿದೆ ಹಾಗೂ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕಿದೆ ಅಂತ ಮನವಿ ಮಾಡಿದ್ರು.
ಸರ್, ನನ್ನ ಹೆಸರು ಗಣೇಶ. ನಮ್ಮ ಊರು ಚು ಗಾಂಧಿನಗರ. ನಮ್ಮ ಊರಲ್ಲಿ ಶಾಲೆ ಒಂದು ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ ಐತೆ. ಅದು ಇನ್ನೂರಿಗೆ ಇನ್ನೂರು ಅಡಿ ಜಾಗ ಇತ್ತು. ಪಂಚಾಯತಿಯಲ್ಲಿ ಖಾತೆ ಮಾಡಿಸಿದ್ದಾರೆ ಟೀಚರ್ಸ್ ಕಡೆಯಿಂದ. ಬಟ್ ಅಲ್ಲಿ ಕಾಂಪೌಂಡ್ ಇಲ್ಲ, ಮತ್ತು ಶೌಚಾಲಯನೂ ಇಲ್ಲ. ಭಾರಿ ಹದಗೆಟ್ಟಾಗೈತೆ. ಅಲ್ಲಿ ಕಾಂಪೌಂಡು ವ್ಯವಸ್ಥೆನೂ ಇಲ್ಲ. ಅದಕ್ಕೋಸ್ಕರ ನಮಗೆ ಅದು ಶೌಚಾಲಯ ಮತ್ತು ಕಾಂಪೌಂಡು ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ತಮ್ಮ ಅಧಿಕಾರಿಗಳಿಗೆ ಮನವಿಯನ್ನು ನೀಡು ನೀಡುತ್ತೇನೆ. ಅದೇ ಥರ ಕಾಂಪೌಂಡು ಒಂದು ಫಿಕ್ಸ್ ಮಾಡೋಕ್ಕೋದ್ರೆ ಅಲ್ಲಿ ಪಕ್ಕ ಅಕ್ಕಪಕ್ಕದಲ್ಲಿರೋವರು ಜಾಗವನ್ನು ಆಕ್ರಮಣ ಮಾಡಿಕೊಂಡು ಇದು ನಮ್ಮದು, ಅದು ನಮ್ಮದು ಅಂತ ಇದು ಮಾಡ್ತವ್ರೆ. ನಕಲಿ ದಾಖಲಾತಿ ಮಾಡಿಕೊಂಡು ಅದು ನಮ್ಮದು ಜಾಗ, ನಾವು ಶಾಲೆಗೆ ಬಿಟ್ಟು ಕೊಡಲ್ಲ ಅಂತ ಫೇಕ್ ನ್ಯೂಸ್ ಎಲ್ಲ ಇದು ಮಾಡ್ತವ್ರೆ ಸರ್.
ಈಗ ತಮ್ಮ ಬೇಡಿಕೆ ಏನು ಸರ್?
ತಮ್ಮ ಬೇಡಿಕೆ ಅಂದರೆ ನಮಗೆ ಶೌಚಾಲಯ ಬೇಕು ಮತ್ತು ಕಾಂಪೌಂಡ್ ಬೇಕು. ಶಾಲೆಯಲ್ಲಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಒಂದು ಇಪ್ಪತ್ತೆಂಟು ಮಕ್ಕಳಿದ್ದಾರೆ. ಹಂಗೆ ಅಂಗನವಾಡಿ ಅದೇ ಜಾಗದಲ್ಲಿ ಅಂಗನವಾಡಿನೂ ಐತೆ. ಅದರಲ್ಲಿ ಹತ್ತು ಜನ ಅಂಗನವಾಡಿ ಮಕ್ಕಳಿದ್ದಾರೆ. ಅಲ್ಲಿ ಹೋಗೋಕ್ಕೆ ಬ ಪಾಪ ಎಲ್ಲರೂ ಭಯ ಬೀಳ್ತಾರೆ. ಎಲ್ಲ ಗಿಡಗಳು ಬಂದ್ಬಿಟ್ಟು ಹಾವು, ಇದು ಕ್ರಿಮಿಕೀಟಗಳು ಜಾಸ್ತಿ ಆಗ್ಬಿಟ್ಟೈತೆ ಸರ್. ಅದು ಜಾಗ ಪೊಲೀಸು ಮುನಿವೆಂಕಟಪ್ಪ ಸಣ್ಣ ವೆಂಕಟೇಶಪ್ಪ ಅವರು ಜಾಗವನ್ನು ಫೆನ್ಸಿಂಗ್ ಮಾಡೋಕ್ಕೆ ಇವಾಗ ಇದು ಮಾಡ್ತಾವ್ರೆ ಸರ್.
ಎಷ್ಟು ಜಾಗನು?
ಅಲ್ಲಿ ಇನ್ನೂರಿಗೆ ಇನ್ನೂರು ಐತೆ ಸರ್. ಬಟ್ ಅವ್ರದ್ದು ನಕಲಿ ದಾಖಲಾತಿ ನೂರ ಎಂಬತ್ತಿಗೆ ನೂರು ಐತೆ ಅಂತ ಇದು ಮಾಡ್ತಾವ್ರೆ ಸರ್.
ಅಂದರೆ ಏನು ಅವರು ಜಮೀನಾ ಇಲ್ಲ ಅಂತಂದರೆ
ಅಲ್ಲ ಅಲ್ಲ, ದೇವಸ್ಥಾನ ನಿವೇಶನ ಅಂತ ಇದು ಮಾಡ್ಕೊಂತವ್ರೆ.
ಅದ್ರ ಬಗ್ಗೆ ನೀವೇನಾದರೂ ಕೇಳಿದ್ರಾ ಹೋಗಿ?
ಏನು ಸರ್?
ನೀವು ಗ್ರಾಮಸ್ಥರು ಏನಾದರೂ ಕೇಳಿದ್ರಾ ಅದು ವಿಚಾರ?
ಹ್ಞೂ ಸರ್, ನಾವು ಗ್ರಾಮಸ್ಥರೆಲ್ಲ ಕೇಳಿದೆವು. ಸ್ಕೂಲ್ಗೆ ಇನ್ನೂರು ಇನ್ನೂರು ಬಿಟ್ಬಿಟ್ಟು ನಿಮ್ದು ಏನಿದ್ರೆ ಅದು ಮಾ ಪರಿಶೀಲನೆ ಮಾಡಿಕೊಂಡು ನಿಮ್ಮ ಸರ್ವೆ ಮಾಡಿಕೊಂಡು ನಿಮ್ಮ ಜಾಗವನ್ನು ಇದು ಮಾಡ್ಕೊಳ್ಳಿ.
ಅವ್ರೇನು ಕೆಲಸ ಮಾಡೋದು?
ಅವರು ಪೊಲೀಸ್ ಸರ್, ಬೇರೆ ಕಡೆ ಕೆಲಸ ಮಾಡ್ತಾರೆ.
ಬೆಂಗಳೂರು.
ಬೆಂಗಳೂರು.